ಹಾಯ್, ಏನಿದು ಗ್ರೀನ್ ಗ್ರೀನ್ ಕಾಣ್ತಂತ ಯೋಚನೆ ಮಾಡ್ತಿದ್ದೀರಾ? ಇದು ಮೆಂತೆ ಸೊಪ್ಪು. ಮೆಂತೆ ಸೊಪ್ಪನ್ನು ನಾವು ತಗೊಂಡು ನೀಟಾಗಿ ತೊಳ್ಕೊಂಡು ನೀಟಾಗಿ ಸಣ್ಣಾಗಿ ಕಟ್ ಕಟ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ರಿ. ನಂತರ ಏನು ಮಾಡಿರಿ, ಒಂದು ಪಾತ್ರೆ ಒಳಗೆ ನೀರು ಹಾಕಿ ಗ್ಯಾಸ್ ಆನ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಜೀರಿಗೆ ಹಾಕಿ ಇಟ್ಬಿಡಿ. ಅದು ಆವಿ ಆಗುವವರೆಗೂ ನೀವೇನು ಕಾಯಬೇಕು, ಅದಕ್ಕೆ ಮೆಂತೆ ಹಾಕಬೇಡಿ. ಅದು ಸ್ವಲ್ಪ ಮೆಂತೆ ಹಾಕಿದ ತಕ್ಷಣ ಆವಿಯಾಗುವವರೆಗೆ ಕಾಯಿರಿ. ನಂತರ ನೀವೇನು ಮಾಡ್ಕೊಳ್ಳಿ, ಜೋಳದ ಹಿಟ್ಟನ್ನು ತಗೊಂಡು ನೀವು ಚೆನ್ನಾಗಿ ಈ ರೀತಿ ನೀವು ತಿರುತ್ತಾ ಹೋಗಬೇಡಿ. ಹೋದ ನಂತರ ಎಲ್ಲ ಜೋಳದ ಹಿಟ್ಟು ಹಾಕಿದಾಗ ನೀವು ಈ ಥರ ಗಟ್ಟಿಯಾಗಿ ಕಾಣುತ್ತೆ. ಅದು ಗಟ್ಟಿಯಾಗಿ ಕಂಡಾಗ ಅದನ್ನೇನು ಮಾಡಬೇಕು, ಸ್ವಲ್ಪ ಬೆಂದಿರುತ್ತೆ, ಅದನ್ನು ಒಂದು ಬುಟ್ಟಿಯಲ್ಲಿ ಇಡ ತಳಗಿಡಿಸಿ ಅದನ್ನು ಹಾಕಿಬಿಡಿ. ನಂತರ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದನ್ನು ಕೂಡ ಆವಿ ಬರಲಿಕ್ಕೆ ಇಟ್ಬಿಡಿ. ಇದನ್ನು ಹಾಕಿದಂತ ತಿರುವಿದಂಥ ಹಿಟ್ಟು ನೀವೇನು ಮಾಡಬೇಕು, ಅಳತಿ ಮಾಡ್ಕೊಂಡು ಸೊ ಸ್ವಲ್ಪ ಗುಂಡಿಗೆ ಇನ್ನೂ ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೊಳ್ಳಿ, ಇನ್ನೂ ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೊಳ್ಳಿ. ಈ ಥರ ರೌಂಡಾಗಿ ಮಾಡಿಕೊಂಡು ಇಟ್ಕೊಂಡ್ಬಿಡಿ ಒಂದು ಪಾತ್ರೆಗೆ. ನೀರಿಟ್ಟಿದ್ರಲ್ಲ, ಆ ನೀರನ್ನು ನೀವೇನು ಮಾಡಬೇಕು, ಆವಿ ಆಗುವವರೆಗೂ ಕಾಯಬೇಕು. ಆವಿ ಆಗಿದೆ ಅಲ್ವಾ, ಹೀಗೆ ನಾವೇನು ಮಾಡಿಬಿಡಬೇಕು, ಒನ್ ಬೈ ಒನ್ನ ಆ ಉಳ್ಳಿಯನ್ನು ನಾವು ಕಡಬನ್ನು ನೀರಿನೊಳಗೆ ಈ ರೀತಿ ಹಾಕಬೇಕು. ಅವು ಏನಾಗಬೇಕು, ಚೆನ್ನಾಗಿ ಬಾಯ್ಲ್ ಆಗಬೇಕು. ಕುದಿಯೋ ನಂತರ ವೇಟ್ ಮಾಡಬೇಕು. ವೇಟ್ ಮಾಡಿ ಆಮೇಲೆ ಕುದ ನಂತರ ಒಂದು ಪ್ಲೇಟಿಗೆ ಅವನ್ನೆಲ್ಲ ತೆಗೆದು ಸರ್ವ್ ಮಾಡಿ. ಇನ್ನೊಂದು ನಂತರ ಏನು ಮಾಡಬೇಕು, ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಮತ್ತು ಜೀರಿಗೆ, ಸಾಸಿವೆ, ಮಸಾಲ ಪೌಡರ್ ಹಾಕಿ ಮತ್ತು ಹೆಂಚಿಕೊಂಡಂತಹ ನಾವು ಆನಿಯನ್ನ ಮತ್ತು ಬೆಳ್ಳುಳ್ಳಿ, ಮೆಂತೆ ಮತ್ತು ಕೊತ್ತಂಬರಿಯನ್ನು ನಾವು ಇಟ್ಕೋಬೇಕು. ಒನ್ ಬೈ ಒನ್ ಏನು ಮಾಡಬೇಕು, ಅದನ್ನು ಹಾಕ್ತಾ ಹಾಕ್ತಾ ಏನು ಮಾಡಬೇಕು, ಫ್ರೈ ಮಾಡಬೇಕು. ನೀವೇನಾದರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾ ಮಾಡುವ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಿಮ್ಮ ಮುಂದಿನ ವಿಡಿಯೋಗಳು ಗೊತ್ತಾಗಲ್ಲ, ಅದಕ್ಕೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ರೀತಿ ನಾವೇನು ಮಾಡಬೇಕು, ಅರಿಶಿನ ಪುಡಿ ಮತ್ತು ಹೆಂಚಿಕೊಂಡಂತಹ ಮೆಂತೆ ಕೂಡ ಇದಕ್ಕೆ ಹಾಕಿ ಫ್ರೈ ಮಾಡಿ. ನಂತರ ನಮಗೆ ಟೇಸ್ಟಿ ಆಗಲಿಕ್ಕೆ ಹುಳಿಯನ್ನು ಒಂದು ಲಿಂಬುವನ್ನು ಯೂಸ್ ಮಾಡ್ಕೊಳ್ಳಿ, ಲೆಮನನ್ನು ಹಾಕಿ. ನೆಕ್ಸ್ಟ್ ಅಲ್ಲಿ ಏನು ಮಾಡಬೇಕು, ಫ್ರೈ ಆದ ತಕ್ಷಣ ಏನು ಮಾಡಬೇಕು, ನಾವು ಮಾಡಿಟ್ಟಂತಹ ಕುದಿಸಿಟ್ಕೊಂಡಂತಹ ಬಾಯ್ಲ್ ಆದಂತಹ ಜೋಳದ ಮೆಂತೆ ಕಡವನ್ನು ಹಾಕಿ ಅದಕ್ಕೆ ನಾವು ಸ್ವಲ್ಪ ಬೇಕಾಗಿರುವಂತಹ ಶೇಂಗಾ ಪುಡಿ ಅಥವಾ ಪುಟಾಣಿ ಪುಡಿ ಅಥವಾ ನೀವು ಕೊಬ್ಬರಿ ಕೂಡ ಇಲ್ಲಿ ಯೂಸ್ ಮಾಡ್ಕೋಬೋದು. ಅದನ್ನು ಹಾಕಿದ ನಂತರ ಕಲಸಿದ ನಂತರ ನೋಡಿರಿ ಎಷ್ಟು ವಾವ್ ಅನ್ನೋ ಹಾಗೆ ಕಾಣಿಸ್ತಾ ಇದ್ದಾವೆ. ಒಂದೊಂದು ಪ್ಲೇಟಿಗೆ ಸರ್ವ್ ಮಾಡ್ಕೊರಿ. ಇದನ್ನು ನೀವು ಯಾವುದೇ ರೀತಿ ಸಾಂಬಾರು ಒಳಗೂ ಸೇವನೆ ಮಾಡ್ಬೋದು. ಇಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ಮೊಸರು ಇದ್ದಿದ್ದ ಕಾರಣ ಮೊಸರನ್ನು ಮಜ್ಜಿಗೆಯನ್ನು ಮಾಡಿ ನಾನು ಅದನ್ನು ಒಗ್ಗರಣೆ ಒಗ್ಗರಣೆ ಕೊಟ್ಟು ನಾನು ಇಟ್ಕೊಂಡ್ಬಿಟ್ಟಿದ್ದೇನೆ. ಅದು ತುಂಬ ಚೆನ್ನಾಗಿರುತ್ತೆ. ಮಜ್ಜಿಗೆ ಒಳಗೆ ನಾವು ಈ ರೀತಿ ಮಾಡಿಕೊಂಡು ಒನ್ ಬೈ ಒನ್ ಸೇವನೆ ಮಾಡೋದ್ರಿಂದ ತುಂಬ ಚೆನ್ನಾಗಿ ಇರುತ್ತೆ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಧನ್ಯವಾದಗಳು. ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾಯಿರಿ.